ನಮಸ್ತೆ, ಸ್ವಾಗತ ಸುಸ್ವಾಗತ. ಇದು VP kitchen dairies. ನಾನು ನಿಮ್ಮ ವಿಜಯಲಕ್ಷ್ಮಿ ಬಡಿಗೆ. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಒಂದು ಸ್ವೀಟು ಒಂದು ಖಾರ ಮಾಡಿ ನೈವೇದ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನಿವತ್ತು ಫಸ್ಟು ಸ್ವೀಟ್ ಮಾಡ್ತೀನಿ, ಬಾದುಷಾನ. ಆಮೇಲೆ ಮತ್ತೆ ಇನ್ನೊಂದು ಖಾರದ ಐಟಮ್ಸ್ ಮಾಡ್ತೀನಿ. ಆ ಬಾದುಷಾ ಮಾಡೋದಕ್ಕೆ ಏನು ಬೇಕು, ಹೇಗೆಲ್ಲ ಮಾಡಬೇಕು ಅಂತ ಬನ್ನಿ ನೋಡಿ. ಮೈದಾ ಹಿಟ್ಟು, ಹಾಲು, ಮೊಸರು, ಸಕ್ಕರೆ, ಏಲಕ್ಕಿ ಲವಂಗ ಪೌಡ್ರು, ತುಪ್ಪ ತೊಗೊಂಡಿದ್ದೀನಿ. ಇವಾಗ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ನಾನು ಇದರಲ್ಲಿ ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ ಮೈದಾ ಹಿಟ್ಟಿದು. ಇದನ್ನು ನಾನು ಜಾಸ್ತಿ ಮಾಡ್ತಿಲ್ಲ, ಅವತ್ತು ನೈವೇದ್ಯಕ್ಕೋಸ್ಕರ ಆದರೆ ಸಾಕು. ಇವಾಗ ಮಾಡಿ ಎತ್ತಿಟ್ಬಿಡ್ತೀನಿ. ಹಾಗಾಗಿ ಇಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಹಾಲು ಹಾಕ್ಕೊತಾ ಇದ್ದೀನಿ, ಒಂದು ಸ್ವಲ್ಪ ಮೊಸರು, ಸ್ವಲ್ಪ ಏಲಕ್ಕಿ ಲವಂಗ ಪೌಡ್ರು ಹಾಕೋತಾ ಇದ್ದೀನಿ. ಸ್ವಲ್ಪ ತುಪ್ಪ ಬಿಸಿ ಮಾಡಿ ಹಾಕ್ಕೋಬೇಕು. ಇವಾಗ ನಾನಿಲ್ಲಿ ತುಪ್ಪ ಬಿಸಿ ಮಾಡ್ಕೊಂಡಿರೋದು ಹಾಕ್ಕೊತೀನಿ. ಚೆನ್ನಾಗಿ ಕಾಯಿಸ್ಕೋಬೇಕು, ಗುಳ್ಳೆ ಬರೋ ಥರ. ನೋಡಿ, ಈ ಥರ ಕಾಯ್ದಿರಬೇಕು. ಬಿಸಿ ಇದೆ ಇದು, ಅದಕ್ಕೋಸ್ಕರ ನೋಡಿ ಬಿಸಿ ಬಿಸಿ ತುಪ್ಪ ಹಾಕಿದ ತಕ್ಷಣ ಗಮ್ ಅಂತ ಪರಿಮಳ ಬರ್ತಾ ಇದೆ. ನಾನು ಕೈಯಲ್ಲೇ ಕಲಿಸ್ಕೊತೀನಿ. ಇಷ್ಟ ಆಗಿದೆ. ಚೆನ್ನಾಗಿ ಚಪಾತಿ ಹಿಟ್ಟಿನಗಿಂತ ಸ್ವಲ್ಪ ಸಾಫ್ಟಾಗಿ ಕಲಸಿದ್ದೀನಿ. ಇದೊಂದು 10 ನಿಮಿಷ ನೆನೆಬೇಕು. ಅಷ್ಟೊತ್ತಿಗೆ ನಾವು ಪಾಕ ರೆಡಿ ಮಾಡ್ಕೊಳ್ಳೋಣ. ಒಲೆ ಹಚ್ಕೊಳ್ಳೋಣ. ಪಾಕಕ್ಕೆ ಸಕ್ಕರೆ ಒಂದು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ, ಸಕ್ಕರೆ ಮುಳುಗುವಷ್ಟು ಮಾತ್ರ ನೀರು ಹಾಕ್ಕೊಂಡು ನೀಟಾಗಿ ಎಳೆ ಪಾಕಕ್ಕಿಂತ ಚೆನ್ನಾಗಿ ಸಕ್ಕರೆ ಇದು ಗೊಂಬೆ ಮಾಡ್ತೀವಲ್ವ, ಆ ಥರ ಪಾಕ ಬರಬೇಕಿದು. ಇದಕ್ಕೊಂದು ಸ್ವಲ್ಪ ಏಲಕ್ಕಿ ಲವಂಗ ಪೌಡ್ರ್ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಅಷ್ಟೇ. ಚೆನ್ನಾಗಿ ಎಳೆ ಪಾಕ ಬರಬೇಕು. ಇದನ್ನು ನಾವು ನೀಟಾಗಿ ಇನ್ನೊಂದು ಸತಿ ಕಲಿಸ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ನಮಗೆ ದೊಡ್ಡದೋ ಚಿಕ್ಕದೋ ಯಾವ ಸೈಜ್ ಬೇಕೋ ಆ ಥರ ನೋಡಿಕೊಂಡು ಸ್ವಲ್ಪ ಇಷ್ಟು ಮಾಡಬೇಕು. ಇನ್ನು ಸ್ವಲ್ಪ ದೊಡ್ಡ ತೊಗೊಳ್ಳೋಣ, ಅಂದರೆ ಚೆನ್ನಾಗಾಗುತ್ತೆ.
ಇಷ್ಟಿಷ್ಟು ಮಾಡ್ಕೊಂಡಿದ್ದೀನಿ ನಾನು. ಇದನ್ನು ಇದು ಬರುತ್ತಲ್ವ, ಇದನ್ನು ಸ್ವಲ್ಪ ಪ್ರೆಸ್ ಮಾಡಬೇಕು ಈ ಥರ. ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಎಲ್ಲನೂ ಇದೇ ಥರ ಪ್ರೆಸ್ ಮಾಡ್ಕೊಂಡು ಬರಬೇಕು. ನೋಡಿ, ಈ ಥರ ಮಾಡಿಬಿಟ್ಟು ಇಲ್ಲಿಂದ ಕರೆಕ್ಟಾಗಿ ಈ ಥರ ಪುಷ್ ಮಾಡಬೇಕು. ಇಷ್ಟೇ, ಎಲ್ಲನೂ ಇದೇ ಥರ ನಾವು ಮಾಡಿ ಇಟ್ಕೊಬೇಕು ಈ ಥರ. ಇವಾಗ ಇಲ್ಲಿ ಪಾಕ ರೆಡಿ ಆಗ್ತಾ ಇದೆ ಅಷ್ಟೇ. ಇದು ಎಣ್ಣೆ ಕಾಯ್ದಿದೆ. ನಾವಿವಾಗ ಈ ಬಾದುಷಾನ ಒಂದೊಂದಾಗಿ ಹಾಕೋತಾ ಬರೋಣ. ತುಂಬ ಕ್ರಿಸ್ಪಿಯಾಗಿ ಸಾಫ್ಟಾಗಿ ಚೆನ್ನಾಗಾಗುತ್ತೆ ಇದು. ಪಾಕದಲ್ಲಿ ಅದ್ದಿ ಬಿಡೋದು ಬಾದುಷಾ ಅಲ್ಲ ಇದು. ನೋಡಿ, ಈ ಥರ ಆಗಿದೆ. ಇನ್ನು ನಾವು ಸ್ವಲ್ಪ ದೊಡ್ಡದು ಬೇಕಿದ್ರೆ ಬಾದುಷಾ ಮಾಡ್ಕೋಬೋದು. ನಾನು ಚಿಕ್ಕ ಚಿಕ್ಕದಾಗಿ ಮಾಡಿದ್ದೀನಿ. ನಿಮ್ಗೆ ಎಷ್ಟು ದೊಡ್ಡದು ಬೇಕೋ, ಎಷ್ಟು ದೊಡ್ಡದು ಅಂದರೆ ತುಂಬ ದೊಡ್ಡದಲ್ಲ, ಇದಕ್ಕಿಂತ ಇನ್ನೂ ಸ್ವಲ್ಪ ದೊಡ್ಡದು ಮಾಡ್ಕೋಬೋದಿತ್ತು. ನಾನು ಸಾಕು, ಇಷ್ಟು ಚಿಕ್ಕದೇ ಇರಲಿ ಅಂತ ಇಷ್ಟು ಮಾಡಿರೋದು. ಇನ್ನೊಂದು ಬ್ಯಾಚ್ ಹಾಕ್ತಾಯಿದ್ದೀನಿ. ಸ್ವಲ್ಪ ದಪ್ಪದಾಗುತ್ತೆ ಇದು, ಅದಕ್ಕೋಸ್ಕರ ಆದಷ್ಟು ಸಿಮ್ ಉರಿಯಲ್ಲಿನೇ ಇದನ್ನು ಕರಿಬೇಕು, ಅಂದರೆ ಚೆನ್ನಾಗಾಗುತ್ತೆ. ನಾವು ಜೋರು ಇಟ್ಬಿಟ್ರೆ ಮೇಲ್ಗಡೆ ಮಾತ್ರ ಚೆನ್ನಾಗಿ ಕದ್ಬಿಟ್ಟಿರುತ್ತೆ, ಒಳಗಡೆ ಚೆನ್ನಾಗಿ ಫ್ರೈ ಆಗಿರಲ್ಲ ಅದು. ಅದಕ್ಕೋಸ್ಕರ ಆದಷ್ಟು ಸಿಮ್ ಉರಿಯಲ್ಲೇ ನಿಧಾನಕ್ಕೆ ಕರಿಬೇಕಾಗುತ್ತೆ ಇದನ್ನು. ನೋಡಿ, ನಾನು ಒಂದ್ಸತಿ ತಿರ್ಗಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಇನ್ನೂ ಹಿಟ್ಟು ಕಲಸೋವಾಗ ನಾವು ಒಂದು ಚಿಟಿಕೆ ಸೋಡಾನು ಹಾಕೋಬೋದು. ಆದರೆ ನಾನು ಸೋಡಾ ಎಲ್ಲ ಏನೂ ಹಾಕಿಲ್ಲ, ಸುಮ್ಮನೆ ಹೀಗೆ ಹಾಕಿರೋದಷ್ಟೇ. ಸೋಡಾಗಿಂತ ಹೀಗೆ ಮಾಡೋದು ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನೋಡಿ, ಇನ್ನೂ ಸ್ವಲ್ಪ ಚೆನ್ನಾಗಿ ಇದು ಕರಿಬೇಕು ಇವಾಗ ಇದು ಇನ್ನು. ಆಯಿತು, ಇನ್ನೂ ಒಂದು ಬ್ಯಾಚು ರೆಡಿ ಆಯಿತು. ಇವಾಗ ಇದ್ರ ತಲೆ ಮೇಲೆಲ್ಲ ಪಾಕ ಹಾಕಬೇಕು ಅಷ್ಟೇ.
ನೋಡಿ, ಪಾಕ ರೆಡಿಯಾಗಿದೆ. ಸ್ವಲ್ಪ ಅಂದರೆ ಒಂದು ಪಿಂಚು ಫುಡ್ ಕಲರ್ ಹಾಕಿದ್ದೀನಿ ಅಷ್ಟೇ ನಾನು. ಇವಾಗ ಇದು ಎಲ್ಲದರ ತಲೆ ಮೇಲೂ ಹಾಕ್ಕೊಂಡು ಬರಬೇಕು. ಇಲ್ಲ ನಾವು ಇದರಲ್ಲೇ ಒಂದು ಸತಿ ಅದ್ದಿ ಕೂಡ ತೆಗಿಬೋದು. ನೋಡಿ, ಈ ಥರ ಅದ್ದಿ ಕೂಡ ತೆಗಿಬೋದು ನಾವು. ಇದು ಚೆನ್ನಾಗಾಗುತ್ತೆ. ಆದರೆ ಬಿಸಿ ಇರುತ್ತೆ, ಹುಷಾರಾಗಿ ಮಾಡ್ಕೋಬೇಕು ಅಷ್ಟೆ. ನೋಡಿ, ಇಷ್ಟೇ. ಇದು ನೀಟಾಗಿ ಆರಬೇಕು. ಆರಿದ್ಮೇಲೆ ನಾನು ಆಮೇಲೆ ಮತ್ತೆ ತೋರಿಸ್ತೀನಿ. ಇದು ವರಮಹಾಲಕ್ಷ್ಮಿ ಪೂಜೆ ನೈವೇದ್ಯಕ್ಕೆ ಮಾಡಿರೋದು, ಹಾಗಾಗಿ ನಾನು ಟೇಸ್ಟ್ ಮಾಡ್ತಾಯಿಲ್ಲ. ಪೂಜೆ ದಿನವೇ ನೈವೇದ್ಯ ಎಲ್ಲ ಆದಮೇಲೆ ಟೇಸ್ಟ್ ಮಾಡ್ತೀನಿ, ಹೇಗಿರುತ್ತೆ ಅಂತ ಗೊತ್ತಾಗುತ್ತೆ. ಇವಾಗ ಸುಮ್ಮನೆ ರೆಡಿ ಮಾಡಿ ಇಡ್ತಾ ಇದ್ದೀನಿ ಅಷ್ಟೇ.